ಡೆಂಗಿ ಜೊತೆಗೆ ಝೀಕಾ ವೈರಸ್ ಬಗ್ಗೆಯೂ ಮುನ್ನೆಚ್ಚರಿಕೆ ವಹಿಸಿ ಜಿಲ್ಲಾಧಿಕಾರಿಗಳಿಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ. ಡೆಂಗಿ ನಿಯಂತ್ರಣ ಕ್ರಮಗಳ ಜೊತೆಗೆ ಝೀಕಾ ವೈರಸ್ ಬಗ್ಗೆಯೂ ಕೂಡ ಅಲರ್ಟ್ ಆಗಿರುವಂತೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳು ಹಾಗೂ ಸಿಇಒ ಅವರಿಗೆ ಸೂಚನೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಇಂದು ಡಿಸಿ, ಸಿಇಒ ಹಾಗೂ ಸ್ಥಳೀಯ ಪಾಲಿಕೆಯ ಅಧಿಕಾರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯನ್ನು ನಡೆಸಿ ಮಾತನಾಡಿದ ಸಚಿವರು, ಡೆಂಗಿ ಹಾಟ್ಸ್ಪಾಟ್ಗಳನ್ನು ಪತ್ತೆ ಹಚ್ಚಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸಿದರು. ಎಲ್ಲಿ ಹೆಚ್ಚು ಡೆಂಗಿ ಪ್ರಕರಣಗಳು ಕಂಡುಬರುತ್ತವೆಯೋ ಅಂತಹ ಸ್ಥಳಗಳಲ್ಲಿ ಫೀವರ್ ಕ್ಲಿನಿಕ್ ತೆರೆಯಲು ಸಲಹೆ ನೀಡಿದರು. ಇಂತಹ ಪ್ರದೇಶದಲ್ಲಿ ಯಾರಿಗೆ ಜ್ವರ ಕಂಡುಬಂದರೂ ಕಡ್ಡಾಯವಾಗಿ ಡೆಂಗಿ ಟೆಸ್ಟಿಂಗ್ಗೆ ಒಳಪಡಿಸಬೇಕು. ಆರಂಭದಲ್ಲೇ ಡೆಂಗಿ ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಿ ಗುಣಪಡಿಸಬಹುದು. ವಿಳಂಬವಾದಾಗ ಸಾವುಗಳು ಸಂಭವಿಸುತ್ತವೆ ಅಂತ ಅಧಿಕಾರಿಗಳಿಗೆ ತಿಳಿಸಿದರು. ಜನರಿಗೆ ಜಾಗೃತಿ ಮೂಡಿಸಲು ಜಿಲ್ಲಾಡಳಿತ ಮುಂದಾಗಬೇಕು ಅಂತ ಹೇಳಿದರು. ಮನೆ ಮನೆಗೆ ಆಶಾ ಕಾರ್ಯಕರ್ತರು ಭೇಟಿಯನ್ನ ಮಾಡಿ, ಮೆಡಿಕಲ್ ಆಫೀಸರ್ ಸ್ಕೂಲ್ಗಳಿಗೆ ಭೇಟಿಯನ್ನು ನೀಡಿ ವಿಜ್ಞಾನ ಶಿಕ್ಷಕರ ಮೂಲಕ ಮಕ್ಕಳಲ್ಲಿ ಡೆಂಗಿ ಕುರಿತು ತಿಳಿ ಹೇಳಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡಿದರು. ಜಿಲ್ಲಾವಾರು ಡೆಂಗಿ ಕೇಸುಗಳನ್ನು ಪ್ರಕಟಿಸಲು ಹೇಳಿದ ಸಚಿವರು, ಶಿಕ್ಷಣ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಯವರು ಕೂಡ ವಾರಕ್ಕೆ ಒಂದು ದಿನ ಶುಕ್ರವಾರ ಫೀಲ್ಡ್ಗೆ ಇಳಿದು ಕೆಲಸವನ್ನ ಮಾಡಬೇಕು ಅಂತ ಹೇಳಿದರು. ಈಡಿಸ್ ಸೊಳ್ಳೆಯಿಂದಲೇ ಜಿಕಾ ವೈರಸ್ ಕೂಡ ಕಂಡು ಬರ್ತಾ ಇದೆ. ಪಕ್ಕದ ರಾಜ್ಯದಲ್ಲಿ ಜಿಕಾ ವೈರಸ್ ಕಂಡು ಬರೋದ್ರಿಂದ ರಾಜ್ಯದಲ್ಲೂ ಕೂಡ ಎಚ್ಚರಿಕೆ ವಹಿಸುವುದು ಅಗತ್ಯವಾಗಿದೆ. ಶಿವಮೊಗ್ಗದಲ್ಲಿ ಒಂದು ಶಂಕಿತ ಜಿಕಾ ಕೇಸ್ ಪತ್ತೆಯಾಗಿದೆ, ಆದರೆ ಇನ್ನೂ ಕನ್ಫರ್ಮ್ ಆಗಿಲ್ಲ. ಜಿಕಾ ಅಷ್ಟೇನು ಅಪಾಯಕಾರಿ ಆಗದೇ ಇಲ್ಲದೆ ಇದ್ರೂ ಕೂಡ ಅಲರ್ಟ್ ಆಗಿರುವಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಆರೋಗ್ಯ ಸಚಿವರು ತಿಳಿಸಿದ್ದಾರೆ.
Taluka, which area, ಅದನ್ನು ಟ್ರ್ಯಾಕ್ ಮಾಡಿ ಅಲ್ಲಿ ನೀವು ಸ್ಪೆಷಲ್ ಫೋಕಸ್ ಕೊಡೋದಕ್ಕೆ ನೀವು ಮಾಡಬೇಕಾಗ್ತದೆ. So I hope all D Cs and C E Os and all other senior officers, D ನಮ್ಮ D including our of course our D H Os, ನೀವುಗಳು ಇದನ್ನ you keep this at the forefront of your priority list. ನಿಮ್ಮ ಪ್ರಯಾರಿಟಿ ಲಿಸ್ಟ್ ಅಲ್ಲಿ ಇದು ಫೋರ್ ಫ್ರಂಟ್ ಅಲ್ಲಿ ಇರಬೇಕು. ಓಕೆ, ಸೊ ಇಷ್ಟು ಹೇಳಿದ್ದೀವಿ. Anything else to add?
They want to say one or two.
If you want to say anything, ಏನಾದರೂ ನಿಮ್ಮ ಸ್ಪೆಷಲ್ ಸಜೆಷನ್ಸ್ ಇದ್ರೆ ಅಥವಾ ಸ್ಪೆಷಲ್ ಏನಾದರೂ ವಿಷಯಗಳಿದ್ರೆ ಇಲ್ಲಿ ಹೇಳ್ಬೋದು. ಯಾರಾದ್ರೂ ಹೇಳ್ಬೇಕು ಅಂತ ಇದ್ರೆ ಮಾತ್ರ. Maybe Chikmagalur can speak because number of cases are high. Chikmagalur D C ಏನಾದ್ರು ಇದ್ರೆ ಅವ್ರು ಬೇಕಾದ್ರೆ ಹೇಳ್ಬೋದು.
ಸರ್, ನಾವು
ಇನ್ನು ಉಳಿದಿರೋ ಉಳಿದಿರ್ತಕ್ಕಂಥ ನಮ್ಮ ಅಧಿಕಾರಿಗಳನ್ನ ಸ್ಥಳೀಯ ಮಟ್ಟದ ಗ್ರೌಂಡ್ ಲೆವೆಲ್ ವರ್ಕರ್ಸ್ ಏನಿದ್ದಾರೆ ಅವ್ರನ್ನೂ ಉಪಯೋಗಿಸ್ಕೊಂಡು ಪ್ರತಿ ಮನೆ ಮುಟ್ಟುವಂತದ್ದು ಆಗ್ಬೇಕು. So that is a important task. Maybe in the next one week or next two weeks you should ಅದನ್ನು ಕಂಪ್ಲೀಟ್ ಮಾಡಬೇಕು. ಮತ್ತೆ ಈಗಾಗಲೇ ಹೇಳಿದಾಗೆ ಪ್ರತಿ ಶುಕ್ರವಾರ ಎಲ್ಲ ಮುಖ್ಯ ಅಧಿಕಾರಿಗಳು, ಮುಖ್ಯ ಆಫೀಸರ್ಸ್ ಕೂಡ, ಈಗ ನಾನು ನಾಳೆ ಮಂಗಳೂರು ಬರ್ತಾ ಇದ್ದೀನಿ, since D C is here I will tell them also, ನಾಳೆ ಬೆಳಗ್ಗೆ ಏನಾದರೂ ಒಂದು ಅರ್ಧ ಗಂಟೆ ಎಲ್ಲಾದ್ರೂ ಕಡೆ ಒಂದು ಪ್ರೋಗ್ರಾಮ್ ಇಟ್ಕೊಳ್ಳಿ where we can visit some few areas. Mangaluru.
ಹೋಗಿ ನಾವು ಅದನ್ನ ಮಾಡೋಣ. ಅದೇ ತರ ನೀವುಗಳು ಕೂಡ ನಿಮ್ ನಿಮ್ಮ ಏರಿಯಾಗಳಲ್ಲಿ ನಾಳೆ ನಾಳೆಯಿಂದ ಸ್ಟಾರ್ಟ್ ಮಾಡಿಸಿ. ಸ್ವಲ್ಪ ಸ- ನಿಮ್ ಸಮಯ ಕಮ್ಮಿ ಇರ್ಬೋದು. ಸೊ ಯಾರ್ಯಾರಿಗೆಲ್ಲ ಡೆಪ್ಯೂಟ್ ಮಾಡಬೇಕು ಅಂತ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿ. ಆದ್ರೆ ನೆಕ್ಸ್ಟ್ ಫ್ರೈಡೆ ಅಷ್ಟೊತ್ತಿಗೆ ಎಲ್ಲ ಗೇರ್ ಅಪ್ ಆಗ್ಬಿಡ್ಬೇಕು. Because ಇದು ಇವತ್ತು ಬಂದಿದೆ, ನಾಳೆ ಹೊಟ್ಟೋಗುತ್ತೆ ಅಂತ ಹೇಳಕ್ಕಾಗಲ್ಲ. Actually, the peak might be in the month of August, September. ಅದು ಈ ಡೆಂಗ್ಯೂಗೆ ಪೀಕ್ ಆಗುವಂತ ನಾರ್ಮಲಿ ನಾನು ಹಿಂದಿನ ಹಿಸ್ಟಾರಿಕಲ್ ರೆಕಾರ್ಡ್ ನೋಡಿದಾಗ ಆಗಸ್ಟ್ ಸೆಪ್ಟೆಂಬರ್ಗೆ ಪೀಕ್ ಹೆಚ್ಚು ಸಂಖ್ಯೆಗಳು ಬರುವಂತದ್ದಿದೆ. ಸೊ this can ಸ್ವಲ್ಪ ಕಮ್ಮಿಯಾಗಿ ಮತ್ತೆ ಜಾಸ್ತಿ ಆಗೋ ತರನು ಕೂಡ ಚಾನ್ಸಸ್ ಇರ್ತದೆ. ನಾವು ಯಾವುದೇ ಕಾರಣಕ್ಕೆ ಕೂಡ ಆ, ಇದು ಏನೋ ಮಾಡ್ಬಿಟ್ಟು ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಕ್ಕಾಗಲ್ಲ. We have to be alert till the month of September or maybe even till October. So every Friday let our officers go and participate and get involved. So ಏನಾಗ್ತದೆ, ಎಲ್ಲರೂ ಕೂಡ ಅವ್ರಿಗೂ ಕೂಡ ಅವೇರ್ನೆಸ್ ಬರ್ತದೆ.